Adhya newsನ ಸಮಸ್ತ ಜನತೆಗೂ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚನ್ನಗಿರಿ ತಾಲೂಕು ಘಟಕದ ವತಿಯಿಂದ ವಾರ್ಷಿಕ ಮಹಾಸಭೆಯನ್ನು ಸಂಘದ ಅಧ್ಯಕ್ಷ ಬಿ ಎಸ್ ಗಣೇಶ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸಂಘವು ಪ್ರಸ್ತುತ ಸಾಲಿನಲ್ಲಿ ಒಂದು ಲಕ್ಷ ರೂಗಳ ನಿವ್ವಳ ಲಾಭ ಗಳಿಸಿದೆ ಅಂತೇಳಿ ಗಣೇಶ್ ಅವರು ತಿಳಿಸಿದರು. ಚನ್ನಗಿರಿ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಈ ವಾರ್ಷಿಕ ಮಹಾಸಭೆಯ ಒಂದು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘದ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೆಯೇ ಚನ್ನಗಿರಿ ತಾಲೂಕು ಸಮಿತಿಯ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಲಿಸಿ ಕೇಳಿ ಆ ಸಮಸ್ಯೆಗಳಿಗೆ ಒಂದಷ್ಟು ನನ್ನ ಲೆವೆಲಲ್ಲಿ ಸಂಘಟನೆಯ ಮಟ್ಟಿಗೆ ಒಂದಷ್ಟು ಏನಾದರೂ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಮಾತ್ರ ಆ ನಾವು ಲೈವ್ ಆಗಿದ್ದೀವಿ ಅಂತ. ಆ ನಿಟ್ಟಿನಲ್ಲಿ ಈ ಇಂತಹ ಚಟುವಟಿಕೆಗಳನ್ನು ಮಾಡಿದಾಗ ನಿಮ್ಮ ಸಭೆ ಏನು ಸಮಾರಂಭ.
ನನ್ನ ಒಡನಾಟ ನಿಜಕ್ಕೂ ಕೂಡ ನನಗೆ ತುಂಬಾ ಸಂತೋಷ ಆಗಿದೆ. ಇಡೀ ತಂಡ ನಮ್ಮ ನನಗೆ ಹೆಚ್ಚು ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ತಾಲೂಕಿನ ತಂಡಕ್ಕಿಂತ ಹೆಚ್ಚಾಗಿ ನನಗೆ ಜಿಲ್ಲಾ ತಂಡ ಹೆಚ್ಚು ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಆ ಜಿಲ್ಲಾ ತಂಡದ ಮಾರ್ಗದರ್ಶನದಲ್ಲೇ ನಾನು ನಡೀತಾ ಇದ್ದೀನಿ. ನಮ್ಮ ಸಂಘದ ಯಾವುದೇ ಕಾರ್ಯಚಟುವಟಿಕೆಗಳಿರ್ಬೋದು, ನಮ್ಮ ಯಾವುದೇ ವಿಶ್ ವಿಷಯವನ್ನು ಕೂಡ ನಾನು ನಮ್ಮ ಜಿಲ್ಲಾಧ್ಯಕ್ಷರ ಜೊತೆ ಜೊತೆಗೆ ಹಂಚಿಕೊಂಡ್ರೆ ಅವರು ನಿಜಕ್ಕೂ ಕೂಡ ಅವರು ಎಷ್ಟು ಅನ್ಯೋನ್ಯತೆಯಿಂದ ನನಗೆ ಮಾರ್ಗದರ್ಶನವನ್ನು ಮಾಡ್ತಾರೆ ಅಂತಂದು ಹೇಳಿದ್ರೆ ಖಂಡಿತ ನನಗೆ ತುಂಬಾ ಖುಷಿ ಆಗುತ್ತೆ. ಇವತ್ತು ಒಂದು ವರ್ಷದ ನಂತರ ನಮಗೆ ಇಂತಹ ಒಂದು ಅವಕಾಶ ದೊರೆತಿರ್ಲಿಲ್ಲ, ಬಹಳಷ್ಟು ದೊರೆತಿದ್ವಿ. ಆದರೆ ನಮ್ಮ ತಾಲೂಕಿಗೆ ಆಗಮಿಸ್ತಕ್ಕಂಥ ಅಂತ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಅಡಚಣೆಗಳು ಅಥವಾ ಇನ್ನೇನೋ ಆಗಿಬಿಟ್ಟು ಬರ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತು ನಮ್ಮ ತಾಲೂಕು ತಂಡ, ಜಿಲ್ಲಾ ತಂಡ ನನಗೆ ಬಂದಿದ್ದು ತುಂಬಾ ನಮ್ಮ ನೌಕರರಿಗೂ ಮತ್ತು ನನಗಂತೂ ನಮ್ಮ ತಾಲೂಕು ಸಂಘ ಸಂಘಕ್ಕೆ ತುಂಬಾ ಸಂತೋಷ ತಂದಿದೆ ಅಂತ ಹೇಳಿ ನಾನು ಹೇಳಿಕೆ. ನಮ್ಮ ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಜಿಲ್ಲಾ ಸಂಘ, ತಾಲೂಕು ಸಂಘದ ಕಾರ್ಯಚಟುವಟಿಕೆಗಳಿಗೆ ಸ್ಪೋ ಶಕ್ತಿ ಹಿಂದಿರ್ತಕ್ಕಂಥ ಶಕ್ತಿ ಅಂತ ಹೇಳಿದ್ರೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಎಸ್ ಷಡಾಕ್ಷರಿ ಸಾಹೇಬರಿಗೆ ನಮ್ಮ ತಾಲೂಕು ನೌಕರರ ಪರವಾಗಿ ಸರ್ವ ಸದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ರಾಜ್ಯದ ಸಂಘಟನೆಯ ಜೊತೆಗೆ ತಾಲೂಕು ಸಂಘಟನೆಗಳು ಮತ್ತು ಜಿಲ್ಲಾ ಸಂಘಟನೆಗಳು ಯಾವ್ಯಾವ ರೀತಿ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದಾವೆ, ಸಂಘಟನೆಗಳಿರ್ಬೋದು, ನೌಕರರ ಹಿತವನ್ನು ಕಾಪಾಡ್ತಕ್ಕಂತಹ ನಿಟ್ಟಿನಲ್ಲಿ ಏನೆಲ್ಲ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂತಹ ಸವಿಸ್ತಾರವಾದಂತಹ ವಿವರಣೆಗಳನ್ನ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಪಾಲಾಕ್ಷಿ ಸರ್ ಅವರು ಮತ್ತು ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮಪ್ಪ ಸರ್ ಅವರು ಬಹಳಷ್ಟು ಎಳೆ ಎಳೆಯಾಗಿ ನಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಖಂಡಿತ ಇವತ್ತು ನಮ್ಮ ಪಾಲಾಕ್ಷಿ ಸರ್ ಹೇಳ್ತಾ ಇದ್ರು, ಇವತ್ತು ನಾವೇನಾದ್ರೂ ಕೂಡ ನೆಮ್ಮದಿಯ ಬದುಕನ್ನ ಕಟ್ಕೊಂಡಿದೀವಿ ಅಂತಂದು ಹೇಳಿದ್ರೆ ಎಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಬಹಳಷ್ಟು ಎಲ್ಲ ಇವತ್ತು ಸರ್ಕಾರಿ ಸರ್ಕಾರಿ ನೌಕರಿ ಅಂದ್ರೆ ಒಂಥರ ವೈಟ್ ಕಾಲ ಬಿಳಿ ಆನೆ ಇದ್ದಂಗೆ ಅಂತಹ ಒಂದು ಒಂದು ನೌಕರಿಯನ್ನ ಇಟ್ಕೊಂಡ್ಬಿಟ್ಟು ಎಲ್ಲ ನೌಕರರು ಕೂಡ ನೆಮ್ಮದಿಯನ್ನ ಬದುಕನ್ನ ಕಟ್ಕೊಳ್ಳಿಕ್ಕೆ ಕಾರಣ ಅದರ ಹಿಂದಿನ ಶಕ್ತಿ ಯಾರು ಅಂತಂದು ಹೇಳಿದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಅಂತಕ್ಕಂಥ ಮಾತು, ರಾಜ್ಯಾಧ್ಯಕ್ಷರು, ಅದರ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಅದರ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಈ ಹಿಂದೆ ಏನು ಈ ಸಂಘಟನೆಗೆ ಅತ್ಯಂತ ಪಾರದರ್ಶಕವಾಗಿ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಯಾವುದೇ ಸಂಘಟನೆ ಕೇವಲ ಕೇವಲ ವಂತಿಕೆಯನ್ನ ವಸು ವಂತಿಕೆಯನ್ನ ಸ್ವೀಕರಿಸೋದ್ರ ಜೊತೆಗೆ ಕೇವಲ ತಮ್ಮ ಸಂಘಟನೆಯ ಕಾರ್ಯಕ್ಷೇತ್ರದಲ್ಲಿ ತೊಡಗಿರೋದ್ರ ಜೊತೆಗೆ ಸಮಾಜಮುಖಿಯಾಗಿರ್ತಕ್ಕಂತಹ ಕಾರ್ಯಗಳನ್ನ ಮಾಡಬೇಕಾಗಿದೆ. ಅಂತಹ ಸಂದ ಅಂತಹ ಕಾರ್ಯಕ್ರಮಗಳನ್ನ ನಮ್ಮ ಚನ್ನಗಿರಿ ತಾಲೂಕಿನ ಎಲ್ಲ ನೌಕರರು ಬಂಧು ಬಂಧುಗಳು ಮಾಡಿದ್ದಾರೆ. ಯಾಕೆ ಅದಕ್ಕೊಂದು ಉದಾಹರಣೆಯನ್ನ ಹೇಳ್ಬೇಕಾದ್ರೆ, ನಮಗೆ ಮಾವಿನಕಟ್ಟೆ ಶಾಲೆಯ ವಿದ್ಯಾರ್ಥಿಗಳು ಒಂದು ದೆಹಲಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ಹಣ ಆರ್ಥಿಕವಾಗಿ ತೊಂದರೆ ಆಗಿದ್ದಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಒಳಗೊಂಡಂತೆ ನೌ ನಮ್ಮ ನಿರ್ದೇಶಕರು ಕೂಡ ಒಳಗೊಂಡಂತೆ ಸಮಸ್ತ ನೌಕರರು ಕೂಡ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿಗಳ ಉದಾರವಾದಂತಹ ದೇಣಿಗೆಯನ್ನು ಕೊಡೋದ್ರ ಮೂಲಕ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಅದರ ಜೊತೆಗೆ ನಮ್ಮ ಸಂಘ ಕೇವಲ ಅದರ ಮತ್ತೆ ಮಾವಿನಕಟ್ಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಮಾಡೋದ್ರ ಮೂಲಕ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸುಮಾರು ನೂರ ಮೂವತ್ತು ಯೂನಿಟ್ಗಳನ್ನ ಬ್ಲಡ್ ಅನ್ನ ಸಂಗ್ರಹಿಸೋದ್ರ ಮೂಲಕ ಸಂಗ್ರಹಿಸುವಂತಹ ಕೆಲಸವನ್ನ ನಮ್ಮ ಸಂಘ ಮಾಡಿದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ನಮ್ಮ ಕರ್ನಾಟಕ ನಮ್ಮ ತಾಲೂಕು ಸಂಘ ಆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಸಂಘದ ಚಟುವಟಿಕೆಗಳಿರ್ಬೋದು, ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಸಂಘ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಕೂಡ ಉದಾರವಾದಂತಹ ದೇಣಿಗೆಯನ್ನು ಕೊಡೋದ್ರ ಜೊತೆಗೆ ಅದೆಲ್ಲ ಕಾರ್ಯಚಟುವಟಿಕೆಗಳು ಚಟುವಟಿಕೆಗಳಲ್ಲಿಯೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಯೋಜನೆಗಳು ಏನೇನಿದೆ, ನಮ್ಮ ಷಡಾಕ್ಷರಿ ಸಾಹೇಬರು ಹೊಸದಾಗಿ ಅಧ್ಯಕ್ಷ ಎರಡನೇ ಬಾರಿ ಅಧ್ಯಕ್ಷ ಆದ ಮೇಲೆ ಅಧ್ಯಕ್ಷ ಆದ ಮೇಲೆ ಏನೆಲ್ಲ ಯೋಜನೆಗಳನ್ನ ತಂದಿದ್ದಾರೆ ಅಂತಕ್ಕಂದ್ರೆ ಅದರ ಫಲಾನುಭವಿಗಳ ಬಗ್ಗೆ ಹೇಳ್ತಾ ಇದ್ರು. ಮೊದಲನೇದಾಗಿ ನಾನು ಒಂದು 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 ಮಾತ್ರ ನಮ್ಮ ಜಿಲ್ಲಾಧ್ಯಕ್ಷರು ಮರೆತರು ಅಂತ ಅನ್ಕೊಂಡ್ ಅನ್ಕೊಂಡಿದ್ದೀನಿ. ಮೊಟ್ಟ ಮೊದಲನೇದಾಗಿ ಅವರ ಸಂಘದ ಅವರು ಪ್ರಥಮ ಸಮಾವೇಶದಲ್ಲಿಯೇ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಸ ನಮ್ಮ ಸಂಬಳದ ಖಾತೆಯನ್ನ ಉಳಿತಾಯ ಖಾತೆಯನ್ನ ಸಂಬಳದ ಖಾತೆಯಾಗಿ ಬದಲಾವಣೆ ಮಾಡಿದ್ದು, ಪ್ಯಾಕೇಜ್ ಅನ್ನ ಪರಿವರ್ತಿಸಿದ್ದು. ಇವತ್ತು ನಮ್ಮ ತಾಲೂಕಿನಲ್ಲಿ ಎರಡು ಜನ ನೌಕರರಿಗೆ ಅಕಸ್ ಆಕಸ್ ಆಕ್ಸಿಡೆಂಟ್ ಆಗಿದ್ದಾರೆ, ಆಕ್ಸಿಡೆಂಟ್ ಆಗಿ ಡೆತ್ ಆಗಿದ್ದಾರೆ. ಅವರಿಗೆ ಸುಮಾರು ಐವತ್ತೆರಡು P M J J Y ಮತ್ತು P M S B Y ಮತ್ತೆ ಆಕ್ಸಿಡೆಂಟಲ್ ಬೆನಿಫಿಟ್ ಐವತ್ತು ಲಕ್ಷ ಪ್ಲಸ್ ಎರಡು ಲಕ್ಷ ಐವತ್ತೆರಡು ಲಕ್ಷ ರೂಪಾಯಿಗಳು ಎರಡು ಜನಕ್ಕೆ ಬರ್ತಾ ಇದೆ. ಇವತ್ತು ಅವ ಇವತ್ತು ಅವರ ಕುಟುಂಬ ನೆಮ್ಮದಿಯನ್ನ ಕಂಡಿದೆ. ಇವತ್ತು ಆಕಸ್ಮಿಕವಾಗಿ ಯಾವ್ದಾದ್ರು ಕೂಡ ನೌಕರ ಸತ್ತಿದ್ರೆ ಅಂತಹ ಐವತ್ತೆರಡು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದಾರೆ ಅಂತಂದು ಹೇಳಿದ್ರೆ ಅದು ನಮ್ಮ ರಾಜ್ಯಾಧ್ಯಕ್ಷರು ಮಾಡಿರ್ತಕ್ಕಂಥ ಕಾರ್ಯ ಅಂತಕ್ಕಂಥದ್ದನ್ನ ನಾವು ಇವತ್ತು ಸ್ಮರಿಸಬೇಕಾಗಿದೆ. ಆ ದಿಶೆಯೊಳಗಡೆ ಆ ಮತ್ತೆ ಅದರ ಜೊತೆಗೆ ಮತ್ತೆ ಇನ್ನಷ್ಟು ವಿಚಾರಗಳು ಇನ್ನೂ ಕೂಡ ಇವತ್ತು ಕೆ ಎಸ್ ಬಗ್ಗೆ ಹೇಳ್ತಾ ಕ್ಯಾಶ್ ಬಗ್ಗೆ ಹೇಳ್ತಾ ಇದ್ರು. ಅದಕ್ಕೆ ಕೂಡ ಒಬ್ಬ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ರು, ತಮ್ಮ ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆಗೆ ಸುಮಾರು ಒಂದು ಒಂದು ಇಂಜೆಕ್ಷನ್ಗೆ ಮೂರುವರೆ ಲಕ್ಷ ರೂಪಾಯಿಗಳು ಖರ್ಚು ಬರ್ತಾ ಇದೆ. ಅದಕ್ಕೆ ಅಂತಹ ಎಂಟು ಇಂಜೆಕ್ಷನ್ಗಳನ್ನ ನಾವು ಮಾಡಿಸ್ಬೇಕಾಗಿದೆ. ಥ್ರೂಔಟ್ ಅವರ ಇಡೀ ಸಂಪೂರ್ಣ ವೆಚ್ಚಕ್ಕೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ರೂಪಾಯಿಗಳು ಖರ್ಚಾಗ್ತಾ ಇತ್ತು. ನಮಗೆ ಈ ಕ್ಯಾಶ್ ಯೋಜನೆಯನ್ನು ತಂದದ್ದು ತುಂಬಾ ಅನುಕೂಲವಾಗಿದೆ. ಅದಕ್ಕೆ ನಾವು ಯಾರನ್ನ ಸ್ಮರಣೆ ಮಾಡಬೇಕಾಗಿದೆ ಅಂತಂದು ಹೇಳಿದ್ರೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಷಡಾಕ್ಷರಿ ಸಾಹೇಬರನ್ನ ಸ್ಮರಣೆ ಮಾಡಬೇಕಾಗಿದೆ. ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಮತ್ತು ರಾಜ್ಯ ಉಪಾಧ್ಯಕ್ಷ ಆಗಿರ್ತಕ್ಕಂತಹ ವೀರೇಶ್ ಒಡೆನ್ಕರ್ ಸರ್ ಅವರನ್ನ ನಾವು ಅವರ ಒಂದು ಕಾರ್ಯವನ್ನ ನಾವು ಶ್ಲಾಘಿಸಬೇಕಾಗಿದೆ. ಅದಕ್ಕೆಲ್ಲ ನೌಕರರು ಕೂಡ ಕೃತಜ್ಞರಾಗಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ನಮ್ಮ ಸಂಘಟನೆ ಅಸ್ತಿತ್ವಕ್ಕೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ ನಮ್ಮ ಸಂಘಟನೆ ಅಸ್ತಿತ್ವಕ್ಕೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಒಂಬತ್ತರ ಅವಧಿಗೆ ಬಂದಂತಹ ನಮ್ಮ ಸಂಘಟನೆಯ ಸಂದರ್ಭದಲ್ಲಿ ನಮಗೆ ಬಂದಂತಹ ನಮ್ಮ ಕೇವಲ ಮಳಿಗೆಗಳಿಂದ ಬರ್ತಾ ಇರತಕ್ಕಂಥದ್ದು ಕೇವಲ ಒಂಬತ್ತು ಸಾವಿರ ರೂಪಾಯಿ ಇತ್ತು. ಅಂದ್ರೆ ಒಂದು ಲಕ್ಷದ ಇಪ್ಪತ್ತು ಹತ್ತೊಂಬತ್ತು ಸಾವಿರ ರೂಪಾಯಿ ಮಾತ್ರ ಆದಾಯ ಬರ್ತಾ ಇತ್ತು. ನಾವು ಅಸ್ತಿತ್ವಕ್ಕೆ ಬಂದ ತಕ್ಷಣ ಈಗ ನಮ್ಮ ಮಳಿಗೆಗಳನ್ನ ಬಾಡಿಗೆಯನ್ನ ಹೊಸದಾಗಿ ಫಿಕ್ಸ್ ಮಾಡೋದ್ರ ಮೂಲಕ ಇವತ್ತು ನಮ್ಮ ಸಂಘಟನೆ ಮೂರು ಲಕ್ಷ ರೂಪಾಯಿಗಳ ಆದಾಯವನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಏನು ನಮ್ಮ ಮೆಂಬರ್ಶಿಪ್ ಹಣ ಬರ್ತಾ ಇದೆ, ಆ ಅಷ್ಟು ಹಣವನ್ನು ಕೂಡ ನಮ್ಮ ಸಹ ನಮ್ಮ ಎಲ್ಲ ನೌಕರ ನಿರ್ದೇಶಕ ಬಂಧುಗಳು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ನಾವು ಈಗೇನು ಬರ್ತಕ್ಕಂಥ ಬಾಡಿಗೆ ಹಣದಲ್ಲೇ ನಮ್ಮೆಲ್ಲ ಇಡೀ ವರ್ಷದ ಖರ್ಚು ವೆಚ್ಚವನ್ನು ನಿಭಾಯಿಸ್ತೀವಿ. ಬರ್ತಕ್ಕಂಥ ಹಣವನ್ನ ಯಾವ್ದಾದ್ರು ಬೇಕಿನ ವರ್ಷದಲ್ಲಿ ಕನಿಷ್ಠ ಎರಡೂವರೆ ಲಕ್ಷ ರೂಪಾಯಿಗಳನ್ನ ಯಾವ್ದೋ ಯಾವ್ದಾದ್ರು ಬ್ಯಾಂಕಿನಲ್ಲಿ ಎಫ್ ಡಿ ಮಾಡೋದ್ರ ಮೂಲಕ ಅದರ ಬರ್ತಕ್ಕಂಥ ಆದಾಯವನ್ನ ಬರ್ತಕ್ಕಂಥ ಬಡ್ಡಿಯಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳನ್ನ ನಮ್ಮ ಸಂಘಟನೆ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ, ಅದರ ಜೊತೆಯಲ್ಲಿ ನಮ್ಮ ಸಂಘಟನೆ ಚನ್ನಗಿರಿ ತಾಲೂಕಿನಲ್ಲಿ ನಿಮ್ಮ ಮಾರ್ಗದರ್ಶನದಲ್ಲಿ, ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಮತ್ತು ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನಲ್ಲಿ ನೌಕರರ ಪತ್ತಿನ ಸಹಕಾರ ಸಂಘವನ್ನು ಮಾಡಬೇಕು ಅಂತಂದೇಳಿ ಒಂದು ಆಲೋಚನೆ ಇದೆ. ಅದಕ್ಕೆ ನಮ್ಮೆಲ್ಲ ನೌಕರ ಬಂಧುಗಳು ಕೂಡ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ನಿಮ್ಮ ಮಾರ್ಗದರ್ಶನ ನಮ್ಗೆ ಅಗತ್ಯ ಇದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆಗೆ ನಮ್ಮ ಸರ್ಕಾರಿ ನೌಕರ ಸಂಘದ ಸೌಹಾರ್ದ ಬ್ಯಾಂಕಿನ ಅಡಿಯಲ್ಲಿ ಚಿಟ್ ಫಂಡ್ಗಳನ್ನು ಕೂಡ ನೌಕರರಿಗೋಸ್ಕರ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಕೂಡ ಇದೆ. ಅದನ್ನು ಕೂಡ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಈಗ ಅಂದಾಜು ಮುಂಗಡವನ್ನ ಪತ್ರಕ್ಕೆ ನಮ್ಮ ಅಂಗಡ ಒಂದು ಅನುಮೋದನೆಯನ್ನ ಕೇಳ್ತಾ, ನಮ್ಮ ವಾರ್ಷಿಕ ಸದಸ್ಯತ್ವ ಶುಲ್ಕ ಎರಡು ಲಕ್ಷದ ಇಪ್ಪತ್ತು ಸಾವಿರ, ವಾಣಿಜ್ಯ ಮಳಿಗೆಯಿಂದ ಬರ್ತಕ್ಕಂಥದ್ದು ಮೂರು ಲಕ್ಷದ ಹದಿನೆಂಟು ಸಾವಿರ ಇದೆ. ಒಟ್ಟು ಆದಾಯ ನಿರೀಕ್ಷೆ ಐದು ಲಕ್ಷದ ಮೂವತ್ತೆಂಟು ಸಾವಿರ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಖರ್ಚು ಸುಮಾರು ನಾಲ್ಕು ಲಕ್ಷದ ನಲವತ್ತೊಂದು ಸಾವಿರದ ಆರುನೂರು ಇದೆ. ಅಂದರೆ ಒಂದು ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಸರ್ವ ಅಂದಾಜು ಮುಂಗಡಕ್ಕೆ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಅನುಮೋದನೆಯನ್ನು ನೀಡಬೇಕು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.